ನಮಸ್ತೆ. ಇವತ್ತು ಗಾರ್ಡನ್ ತೋರಿಸಿ ಇವತ್ತು ಯಾವ ಕೆಲಸ ಮಾಡ್ತೀನಿ, ಎಲ್ಲಿಂದ ಶುರು ಮಾಡ್ತೀನಿ ಅಂತ ತೋರಿಸ್ತೀನಿ. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ನನ್ನ ಚಾನಲಿಗೆ ಬಂದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋಗಳಿಂದ ಸ್ವಲ್ಪನಾದ್ರು ಉಪಯೋಗ ಇದೆ ಅಂದರೆ ಬೇರೆಯವ್ರಿಗೆ ಶೇರ್ ಮಾಡಿ. ನೋಡಿದವರಂತೂ ಲೈಕ್ ಕೊಡಿ. ನಿಮ್ಮ ಲೈಕು ನಿಮ್ಮ ಸಬ್ಸ್ಕ್ರೈಬು ನಮಗೆ ತುಂಬ ಮುಖ್ಯ ಆಗುತ್ತೆ. ನಾವು ಬೆಳೆಯೋಕ್ಕೆ ನೀವೇ ಕಾರಣ ಆಗ್ತೀರಾ. ದಯವಿಟ್ಟು ಹೊಸಬ್ರು ಯಾರಾದರೂ ಫಸ್ಟ್ ಸರಿ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವಾಗ ನೋಡಿ, ದಾಸವಾಳದ ಹೂವಿಂದು ಸಾಮಾನ್ಯ ದಿನ ತೋರ್ಸಂಗೆ ದಾಸವಾಳದ ಅವತ್ತಿನ ಹೂವು ಯಾವ್ಯಾವ ಅರಳಿದಾವೋ ತೋರಿಸ್ತಾ ಇದ್ದೀನಿ. ತೋರಿಸ್ಬಿಟ್ಟು ಇವತ್ತಿನ ಕೆಲಸದ ಬಗ್ಗೆ ನಾನು ಪೂರ್ತಿ ಡೀಟೇಲಾಗಿ ಕೊಡ್ತೀನಿ. ಇವತ್ತು ಬರೀ ರೀಪಾಟಿಂಗ್ ಜಾಸ್ತಿ ಇದೆ. ಆಮೇಲೆ ನಾನು ಪಾಟ್ ಹೆಂಗೆ ಕ್ಲೀನ್ ಮಾಡ್ತೀನಿ ಅಂತ ಕೇಳ್ತಾಯಿದ್ರು, ಅದನ್ನು ತೋರಿಸ್ತಾ ಇದ್ದೀನಿ. ನೋಡಿ, ಪಾಟು ನಾವು ರೀಪಾಟ್ ಮಾಡ್ಬೇಕಾದ್ರೆ ಖಾಲಿ ಮಾಡಿರ್ತೀವಲ್ವ, ಫಸ್ಟು ಒಂದೇ ಪಾಟ್ ನಾನು ನೋಡ್ಸಿದ್ದೀನಿ. ನೋಡಿ, ಕೆಳಗಡೆ ಎಲ್ಲ ಜೇಡದ ಬಲೆ, ಅದರಲ್ಲಿ ಮೊಟ್ಟೆಗಳು ಇರುತ್ತೆ. ಜೇಡನು ನಮ್ಮ ಗಿಡಗಳಿಗೆ ತುಂಬ ತೊಂದರೆ ಮಾಡುತ್ತೆ. ಅದರಿಂದ ನೋಡಿ ಎಲ್ಲ ಕಡೆ ಅದೇ ಥರ ಇದೆ ಮೇ ಕೆಳಗಡೆ. ಯಾಕೆಂದರೆ ನಾವು ಸ್ಪ್ರೇ ಮಾಡ್ಬೇಕಾದ್ರೆ, ಕ್ಲೀನ್ ಮಾಡ್ಬೇಕಾದ್ರೆ ಅಥವಾ ಮಳೆ ನೀರು ಬಂದಾಗ ಕೂಡ ಜೇಡಕ್ಕೆ ಏನೂ ಆಗಲ್ಲ ಆ ತಳದಲ್ಲಿರೋದ್ರಿಂದ. ಅದನ್ನು ನಾವು ಇವಾಗ ನಿಮಗೆ ಸಾಧ್ಯವಾದರೆ ತೊಳಿತೀನಿ ನಾನು. ತೊಳೆಯೋಕ್ಕಾಗದೇ ಇರೋರು, ನೀರು ಕಮ್ಮಿ ಅಥವಾ ತೊಳೆಯೋಕ್ಕಾಗಲ್ಲ ಯಾವಾಗಲೂ ಅನ್ನೋರು, ಈ ಥರ ಒಂದು ಬಕೆಟಲ್ಲಿ ಸ್ವಲ್ಪ ನೀರು ತೊಗೊಂಡು ಅದಕ್ಕೆ ಲೈಜಾಲ್ ಹಾಕ್ಕೊಳ್ಳಿ. ಲೈಜಾಲು ಆಂಟಿ ಇದು ನಾನು ಹೇಳಿದ್ದೀನಿ, ಲೈಜಾಲ್ ಹಾಕ್ಕೊಳ್ಳೋದ್ರಿಂದ ಒಡೆಯೋದ್ರಿಂದ ಗಿಡಗಳಲ್ಲಿರೋ ಹುಳ ಹುಳುಗಳು ಕೂಡ ನಾವು ಓಡಿಸ್ಬೋದು ಅಂತ. ಅದೇ ಥರ ಮನೆ ಒರೆಸೋವಾಗ್ಲೂ ನೆಲ ಎಷ್ಟು ಕ್ಲೀನಾಗುತ್ತೆ ಅಂತ ಹೇಳ್ತಾರಲ್ವ, ಅದೇ ಥರ ಇದಕ್ಕೂ ಈ ಲೈಜಾಲ್ ಹಾಕ್ಕೊಂಡು ಈ ಥರ ಕ್ಲೀನ್ ಮಾಡೋದ್ರಿಂದ ಅಲ್ಲಿ ಅದ್ರ ವಾಸನೆ ಇರೋದ್ರಿಂದ ಸುಮಾರು ದಿನ ಅಲ್ಲಿ ಜೇಡಗಳು ಬಲೆ ಕಟ್ಟಲ್ಲ. ಆವಾಗ ಪಾಟು ಕ್ಲೀನ್ ಆದಂಗೆ ಆಯಿತು, ನಾವು ಪ್ಲಾಟ್ಗೆ ಸೇಫ್ಟಿ ಮಾಡ್ದಂಗೂ ಆಯಿತು ಸ್ವಲ್ಪ ದಿನ. ಅದರಿಂದ ಪ ಪ ಯಾವಾಗಾರು ನಾವು ಈ ಥರ ರೀಪಾಟ್ ಮಾಡಿ ಆ ಪಾಟ್ ಬರೀದು ಮಾಡಿದಾಗ ಈ ಕೆಲಸ ಮಾಡಿ. ಇನ್ನು ಮಿಕ್ಕಿ ಟೈಮ್ ಅದೇ ಇದರಲ್ಲಿ ಇದ್ದಾಗ ನಾವೇನೂ ಮಾಡೋಕ್ಕಾಗಲ್ಲ. ಸ್ಪ್ರೇ ಮಾಡ್ಬೇಕಾದ್ರೆ ಸ್ವಲ್ಪ ಅಡೀಲಿಂದ ಸ್ಪ್ರೇ ಮಾಡಬೇಕಷ್ಟೇ. ಜೇಡರು ನೀವು ಸಾಮಾನ್ಯ ನೋಡಿ ಎಲೆ ಎಲ್ಲ ಹಳದಿ ಅಥವಾ ಚುಕ್ಕೆ ಚುಕ್ಕೆ ಆದಾಗ ನೀವು ಅಲ್ಲಿ ಗಮನಿಸಿ ತೆಗಿಯೋಕೆ ಹೋಗಿದ್ರೆ ಜೇಡ ಕಾಣಿಸ್ತಾ ಇರುತ್ತೆ, ಓಡುತ್ತೆ. ಅದರಿಂದ ಜೇಡಯಿಂದನೂ ನಮಗೆ ಸ್ವಲ್ಪ ಜಾಸ್ತಿ ಹುಳು ಹುಪ್ಪಡಿ ಕಾಟ ಜಾಸ್ತಿ ಆಗುತ್ತೆ. ಅದು ಗಿಡದಾಗಿರೋ ಹುಳ ತಿನ್ನೋದೊಂದು ಬೇರೆ, ಅದಾದರೆ ಅದಾದಮೇಲೂ ಈ ಥರ ಆಗುತ್ತೆ. ಅದರಿಂದ ನಾವು ಇದನ್ನು ಈ ಥರ ಮಾಡ್ಕೋಬೋದು. ಅದಕ್ಕೇನು ಔಷಧಿ ಹೊಡೆದ್ರೂ ಅವೇನು ಹೋಗಲ್ಲ. ನಾನು ಈ ಥರ ಮಾಡ್ಕೊಂಡು ಇಟ್ಕೊತೀನಿ. ನನಗೆ ಸಾಧ್ಯವಾದರೆ ಒಂದು ಎರಡು ಖಾಲಿಯಾಗಿ ಅವತ್ತು ಏನು ಕೆಲಸ ಇಲ್ಲ ಅಂದಾಗ ಅವನ್ನ ನೀಟಾಗಿ ಲಿಕ್ವಿಡ್ ಹಾಕಿ ತೊಳೆದು ಬಿಡ್ತೀನಿ. ಪಾತ್ರೆ ತೊಳೆಯೋ ಲಿಕ್ವಿಡ್ ಇದೆಯಲ್ಲ, ಅದನ್ನು ಹಾಕಿ ತೊಳೆದು ಬಿಡ್ತೀನಿ. ಈ ಥರ ತೊಳೆದಿಡ್ತೀನಿ. ಈ ಥರ ಮೊದಲು ಮೊದಲೇ ಒಂದು ಎರಡು ಪಾಟು ನಾವು ಕ್ಲೀನ್ ಮಾಡಿ ಇಟ್ಕೊಂಡ್ರೆ ರೀಪಾಟ್ ಮಾಡೋ ದಿನ ನಮಗೆ ತುಂಬ ಈಸಿ ಆಗುತ್ತೆ. ಪಾಟ್ ರೆಡಿ ಇರುತ್ತಲ್ವ, ಬೇಗನೆ ನಾವು ರೀಪಾಟ್ ಮಾಡ್ಕೋಬೋದು. ಇದು ನಿನ್ನೆ ಹಣ್ಣಿನ ಗಿಡ ಒಂದು ಹೇಳಿದ್ನಲ್ವ, ಒಂದು ಸ ರೆಡಿ ಮಾಡಿ ಇಟ್ಟಿರ್ತೀನಿ ಒಂದು ವಾರ ಹತ್ತು ದಿನದ ಕೆಳಗೆ ಅಂತ. ಆದರೂ ಇವಾಗ ತೆಗ್ದಿರೋ ಈ ಹಣ್ಣಿನ ಗಿಡ ತೆಗ್ದಿದ್ನಲ್ವ, ಆದರೂ ಖಾಲಿ ಆಗಿತ್ತು. ಅದನ್ನು ಇವಾಗ ಫಿಲಪ್ ಮಾಡಿಡ್ತೀನಿ. ಇದನ್ನು ಈ ಥರ ಹಣ್ಣಿನ ಗಿಡದ್ದು ಪಾಟ್ಗಳು ನಾವು ಫಸ್ಟ್ ಫಸ್ಟೇ ಒಂದು ಹತ್ತು ದಿನ ಮುಂಚೆ ವೇಸ್ಟೆಲ್ಲ ಹಾಕಿಡೋದ್ರಿಂದ ಸ್ವಲ್ಪ ಕೆಳಗಡೆ ಹೋಗುತ್ತೆ ನಮಗೆ. ಅದರಿಂದ ನೋಡಿ ಒಳಗಡೆ ಏನಿರಲ್ಲ, ಈ ಕಡೆ ಸೈಡಲ್ಲೆಲ್ಲ ಆ ಥರ ಇರುತ್ತೆ. ಇದು ಹಣ್ಣಿಂದು ನೆನ್ನೆ ಬೇರು ಕಟ್ ಮಾಡಿದ್ನಲ್ವ, ಆಪಲ್ ಬೇರು ಆಪಲ್ ಬೇರು ಬೇರುಗಳೆಲ್ಲ ಕಟ್ ಮಾಡಿದೆ ನೋಡಿ. ಅದು ಸ್ವಲ್ಪ ಬೇರು ಜಾಸ್ತಿನೇ ಇತ್ತು. ನಾನು ಹೋಲಿಗೆ ಸ್ವಲ್ಪ ಪಾಟ್ ಪೀಸ್ ಇಟ್ಬಿಟ್ಟು ಆ ಬೇರೆಲ್ಲ ಹಾಕ್ತಾಯಿದ್ದೀನಿ. ಹಾಕಿ ಮಣ್ಣು ಹಾಕ್ತಾಯಿದ್ದೀನಿ. ಎಷ್ಟು ಒಂದು ಮೂರು ಇಂಚು ಮಣ್ಣು ಹಾಕಬೇಕು. ಒಂದು ಮೂರು ಇಂಚು ಮಣ್ಣು ಹಾಕಿದ್ಮೇಲೆ ನೀವು ಇದು ವೇಸ್ಟ್ ಹಾಕಿ ಈ ಪಾಟಲ್ಲಿ ಫುಲ್ಲು ಪೂರ್ತಿ, ನಾನು ಮೇಲ್ಗಡೆ ಒಂದು ಅರ್ಧ ಇಂಚೂ ಬಿಡೋಲ್ಲ, ಅಷ್ಟು ಫುಲ್ ಮಾಡಿ ಒಂದು ಹತ್ತು ದಿನ ಇಟ್ಟ ತಕ್ಷಣ ಅದು ಕೊಳೆತು ಗೊಬ್ಬರ ಆಗಿ ನೆಕ್ಸ್ಟ್ ನಾವು ಯಾವ್ದಾದ್ರು ಹಣ್ಣಿನ ಗಿಡ ವಾರಕ್ಕೊಂದು ಸರಿ ಹಣ್ಣಿನ ಗಿಡ ರಿಪಾಟ್ ಮಾಡ್ತಾಯಿದ್ದೀನಲ್ಲ, ಆವಾಗ ಈ ಪಾಟ್ ರೆಡಿ ಇರುತ್ತೆ. ಈ ಥರ ಮಾಡಿ ಇಡೋದ್ರಿಂದ ನೀವು ಒಂದು ಒಂದು ಎಕ್ಸ್ಟ್ರಾ ಪಾಟ್ ಇದ್ದಾಗ ನಮಗೆ ಈ ಥರ ಫಸ್ಟೇ ಪಾಟ್ ರೆಡಿ ಮಾಡಿ ಇಟ್ಕೋಬೋದು. ಇವಾಗ ನಾನು ಸ್ವಲ್ಪ ಗಾರ್ಡನ್ ವೇಸ್ಟೇ ಸ್ವಲ್ಪ ಸುಮಾರಾಗಿ ಒಣಗಿರೋದು ಹಾಕ್ತಾಯಿದ್ದೀನಿ. ಅದು ನಿಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ಹಾಕಿ. ಕೆಳಗಡೆ ಮಣ್ಣು ಹಾಕಿದ್ದೀವಲ್ವ, ಅದರಿಂದ ಎಷ್ಟು ಸಾಧ್ಯನೋ. ಒಣಗಿದ್ರೆ ಇನ್ನೂ ಒಳ್ಳೆಯದು, ಚೆನ್ನಾಗಿರುತ್ತೆ. ಹಸಿದು ಹಾಕ್ಬೋದು, ಒಣಗಿರೋದು ಹಾಕ್ಬೋದು. ಇವಾಗ ನಾನು ಅಷ್ಟು ಸುಮಾರಾಗಿ ಹಾಕಿದ್ದೀನಿ. ಹಾಕಾದ್ಮೇಲೆ ಒಂಚೂರು ಮಣ್ಣು ಹಾಕ್ತೀವಿ. ನೋಡಿ, ನಿಮಗೆ ಗೊತ್ತಾಗುತ್ತೆ ನಾವು ಎಷ್ಟು ಬ್ಯಾಗಿಂದ ತೆಗೆದು ತೆಗೆದು ಒಂದು ಪಾಟಲ್ಲಿ ಎಷ್ಟು ತುಂಬ್ತಾಯಿದ್ದೀವಿ ಅಂತ. ಅದು ಆಗಲೇ ಪಾಟಿಗೆ ಮೇಲೇ ಕಾಣಿಸ್ತಾ ಇದೆ, ಆದರೆ ಮಣ್ಣು ಹಾಕಿ ಪ್ರೆಸ್ ಮಾಡಿದ್ಮೇಲೆ ಅದು ತುಂಬ ಒಳಗೋಗುತ್ತೆ. ಇದು ಕಿಚನ್ ವೇಸ್ಟು ಸ್ವಲ್ಪ ಆಗಲೇ ಡಿಕಂಪೋಸರ್ ಆಗಿದೆ, ಅರ್ಧ ಅರ್ಧ ಆಗ್ಬಿಟ್ಟಿದೆ. ಇವಾಗ ಅದನ್ನು ಹಾಕ್ಬಿಟ್ಟು ಒಂಚೂರು ಮಣ್ಣು ಹಾಕಿ ಪ್ರೆಸ್ ಮಾಡಿಬಿಟ್ರೆ ಇನ್ನೂ ಆಚೆ ಒಳಗಡೆ ಹೋಗುತ್ತೆ ನಮಗೆ. ಈ ಥರ ಜಾಸ್ತಿ ವೇಸ್ಟೆಲ್ಲ ಹಾಕಿ ರೆಡಿ ಮಾಡೋದ್ರಿಂದ ನಮಗೆ ಅದರಲ್ಲಿ ಹಾಕಿರೋ ಗಿಡ ಹಣ್ಣಿನ ಗಿಡ ಆಗಲಿ ಅಥವಾ ಬೇರೆ ಗಿಡಗಳೇ ಆಗಲಿ ಒಂದು ವರ್ಷ ಒಂದೂವರೆ ವರ್ಷದ ತನಕ ತುಂಬ ಚೆನ್ನಾಗಿ ಹೆಲ್ದಿಯಾಗಿ ಬೆಳೆಯುತ್ತೆ. ಪದೇ ಪದೇ ವರ್ಷದೊಳಗೇ ರೀಪಾಟ್ ಮಾಡೋ ಅವಶ್ಯಕತೆ ಇರಲ್ಲ. ಆದ್ದರಿಂದ ಈ ಥರ ಮಾಡಿ ನೀವು ಹತ್ತು ದಿನ ಹಣ್ಣಿನ ಗಿಡಗಳಿಗೆ ಮಾತ್ರ ಹೇಳ್ತಾ ಇದ್ದೀನಿ. ಇನ್ನು ಬೇರೆ ಗಿಡಗಳಿಗೆ ನಿಮ್ಮಿಷ್ಟ, ಅದು ಪದೇ ಪದೇ ರೀಪಾಟ್ ಮಾಡ್ತೀನಿ ಅಂದಾಗ ಬೇಕಾದ್ರೆ ಹಾಕ್ಬಿಟ್ಟು ಇಡ್ಬೋದು. ಯಾಕೆಂದರೆ ವರ್ಷದೊಳಗೆ ನಾವು ವೇಸ್ಟ್ ಆಗಿರೋದು ಅರ್ಧ ಆಗಿ ಮಣ್ಣು ತುಂಬ ಅರ್ಧಕ್ಕೆ ಹೋಗ್ಬಿಡುತ್ತೆ, ಗಿಡನೂ ಕೆಳಗಡೆ ಹೋಗುತ್ತೆ. ಇವು ಪರ್ಮನೆಂಟ್ ಗಿಡ ಅಲ್ವಾ, ನಾವು ಇಷ್ಟು ಮಾಡೋದ್ರಿಂದ ಬೇಗ ಆದಷ್ಟು ಸ್ವಲ್ಪ ಮೇಲೇ ಇರುತ್ತೆ ಗಿಡ. ಇದು ಮಾವಿನ ಎಲೆ ತೋರಣ ಕಟ್ಟಿರ್ತೀವಲ್ಲ, ಅವನ್ನು ಬಿಸಾಕಬೇಡಿ. ಹೂವು ಆಗಲಿ ಮಾವಿನ ಎಲೆ ಆಗಲಿ ಈ ಥರ ನೀವು ತೆಗೆದಾಗ ಒಂದು ಕವರ್ಗೆ ಹಾಕಿಟ್ಕೊಂಡಾಗ ಈ ಥರ ರೀಪಾಟ್ ಮಾಡೋಕ್ಕೆ ನಮಗೆ ಅನುಕೂಲ ಆಗುತ್ತೆ. ಇವಾಗ ನೀವು ಕಂಡಾಗೆ ಒಂದು ಬ್ಯಾಗಲ್ಲಿ ಇದ್ದಿದ್ದು ವೇಸ್ಟೆಲ್ಲ ಹಾಕಿದ್ದೀನಿ ನಾನು. ಇದು ಟ್ವೆಂಟಿ ಫೈವು ಕೆ ಜಿ ಅಕ್ಕಿ ಬ್ಯಾಗು ಅಷ್ಟರಲ್ಲಿ ತುಂಬಿತ್ತು, ಅಷ್ಟು ಹಾಕಿದ್ದೀನಿ ಒಂದು ಪಾಟಲ್ಲಿ. ಏಯ್ಟೀನ್ ಇಂಚಸ್ ಪಾಟ್ ಇದು. ಅಷ್ಟರಲ್ಲೂ ಇಷ್ಟು ವೇಸ್ಟ್ ಹಿಡಿದಿದೆ ಅಂದಾಗ ನಿಮಗೆ ಗೊತ್ತಾಗುತ್ತೆ ನಾವು ಎಷ್ಟು ವೇಸ್ಟ್ ಹಾಕಿದ್ದೀವಿ ಅಂತ ನಿಮಗೆ ಅಂದಾಜಲ್ಲೇ ಗೊತ್ತಾಗುತ್ತೆ. ನೋಡಿ, ಪೂರ್ತಿ ಪಾಟಿಂದ ಮೇಲೆ ಬಂದಿದೆ. ಅದು ಮೇಲ್ಗಡೆ ಕಡ್ಡಿ ಕಡ್ಡಿ ಇರೋದೆಲ್ಲ ಕಬ್ಬಿಂದು ಎಲೆಗಳು ಕಬ್ಬಿಂದು ಅವೆಲ್ಲ ತೆಗೆದಿರ್ತೀವಲ್ಲ ಎಲ್ಲ ಹಾಕ್ಬಿಟ್ಟು ಕಿಚನ್ ವೇಸ್ಟು ಸ್ವಲ್ಪನೇ ಇತ್ತು, ಅದಕ್ಕೆ ನಾವು ಗಾರ್ಡನ್ ವೇಸ್ಟೇ ಇವತ್ತು ಜಾಸ್ತಿ ಫಿಲಪ್ ಮಾಡಿದ್ವಿ. ಆದಷ್ಟು ಕೈಯಿಂದ ನಮಗೆ ಜೋರಾಗಿ ಅದುಂಬಿಟ್ಟು ಇಟ್ಕೊಂಡು ಮೇಲೆ ಮಣ್ಣಾಕಿ ಒಂದು ಕಡೆ ಇಟ್ಬಿಡ್ತೀವಿ ಬರೋ ವಾರದ ತನಕ. ನಾನು ಭಾನುವಾರ ಭಾನುವಾರ ಈ ಥರ ಒಂದು ಪಾಟು ಹಣ್ಣಿನ ಗಿಡಕ್ಕೆ ರೆಡಿ ಮಾಡಿಡ್ತೀನಿ. ನೆಕ್ಸ್ಟ್ ಭಾನುವಾರ ಆ ಪಾಟ್ ರೆಡಿ ಇರೋದಕ್ಕೆ ನಮಗೆ ಹಣ್ಣಿನ ಗಿಡ ರೀಪಾಟ್ ಮಾಡೋಕ್ಕೆ ಈಸಿ ಆಗುತ್ತೆ. ಆಮೇಲೆ ಅದನ್ನು ಸ್ವಲ್ಪ ಕೆಳಗಡೆ ಹೋಗಿರುತ್ತಲ್ವ, ನಿನ್ನೆ ನೋಡಿಸ್ತೇನೆ ನೋಡಿಸ್ತೀನಿ ನಾನು. ಇದು ಒಳಗಡೆ ಹೋದಾಗ ರೆಡಿ ಇದ್ದಾಗ ಹೆಂಗಿರುತ್ತೆ ಅಂತ. ಈ ಥರ ನಾನು ಇವತ್ತು ಒಂದು ಹಣ್ಣಿನ ಪಾಟು, ಇನ್ನೊಂದು ದಾಸವಾಳದ ಗಿಡ ಹಾಕಿದ್ನಲ್ಲ ಆ ಪಾಟು ಎರಡೂ ರೆಡಿ ಮಾಡಿ ಇಡ್ತಾಯಿದ್ದೀವಿ. ಅದಾದಮೇಲೆ ನಾನು ಒಂದು ಸ್ವಲ್ಪ ಮಲ್ಲಿಗೆ ಗಿಡ, ಇವತ್ತಿಂದ ಮಲ್ಲಿಗೆ ಗಿಡಗಳು ಸ್ವಲ್ಪ ರೀಪಾಟ್ ಮಾಡೋ ಮಾಡ್ತಾಯಿದ್ದೀನಿ, ಪ್ರೂನ್ ಮಾಡೋ ಮಾಡ್ತಾಯಿದ್ದೀನಿ. ಇವಾಗ ಹಣ್ಣಿನ ಗಿಡದಲ್ಲಿ ಬೇರುಗಳು ನೋಡಿದ್ರಲ್ವ, ಎಷ್ಟೆಷ್ಟು ದಪ್ಪ ಎಷ್ಟು ಉದ್ದ ಬಂದಿರುತ್ತೆ ಅಂತ. ಹೂವಿನ ಗಿಡದಲ್ಲಿ ಅಷ್ಟು ಬಂದಿರಲ್ಲ, ಅಷ್ಟು ದಪ್ಪ ಬರಲ್ಲ, ನೋಡಿಸ್ತೀನಿ ನಿಮಗೆ. ಹೂವಿನ ಗಿಡದಲ್ಲಿ ಸಾಮಾನ್ಯ ಸಣ್ಣಗೆ ಬೇರೆ ಬರುತ್ತೆ, ಆಮೇಲೆ ಜಾಸ್ತಿ ಬೇರು, ಪಾಟ್ ತುಂಬ ಬೇರೆ ಇರುತ್ತೆ. ಆದ್ದರಿಂದ ನಾವು ಜಾಸ್ತಿ ಬೇರಾದಾಗ ಹೂವು ಕಮ್ಮಿ. ನೀವು ಗಮನಿಸ್ದಂಗೆ ಹೋದ ವರ್ಷ ನನಗೆ ಜಾಜಿ ಹೂವು ಆಗಲಿ ಬೇರೆ ಹೂವು ಆಗಲಿ ಜಾಸ್ತಿ ಬಿಡಲಿಲ್ಲ. ಯಾಕೆಂದರೆ ಪಾಟಲ್ಲಿ ಬರೀ ಬೇರೆ ತುಂಬ್ಕೊಂಡಿದ್ದಾವೆ, ಅದರಿಂದ ಹೂವು ಬಿಡೋಕ್ಕೆ ಆಸ್ಪದ ಇಲ್ಲ. ಇವಾಗ ಅದನ್ನು ಯಾವ ಥರ ಮಾಡಬೇಕು ಅಂತ ನಾನು ಇದೆಲ್ಲ ರೆಡಿ ಮಾಡಿಟ್ಟು ನಿಮಗೆ ಶೇರ್ ಮಾಡ್ತೀನಿ. ವಿಡಿಯೋ ಪೂರ್ತಿ ನೋಡಿ, ಸ್ಕಿಪ್ ಮಾಡಿ ನೋಡಿದರೆ ನಿಮಗೆ ಎಲ್ಲೂ ಅರ್ಥ ಆಗಲ್ಲ ನಾನು ಹೇಳಿದ್ದು. ನೋಡಿ, ಇವಾಗ ನಾವು ಎಷ್ಟು ಮಣ್ಣು ಹಾಕಿದ್ದೀವಿ, ಎಷ್ಟು ವೇಸ್ಟ್ ಹಾಕಿದ್ದೀವಿ. ಇವಾಗ ಹೆಚ್ಚು ಕಮ್ಮಿ ಒಂದು ಅರ್ಧ ಇಂಚು ಮೇಲ್ಗಡೆ ಎಳೆದಿದೆ. ಇದಕ್ಕೊಂದು ಸ್ವಲ್ಪ ನೀರಿನಂಶ, ಒಂದು ಅರ್ಧ ಜಗ್ಗು ನೀರೆಲ್ಲ ಸಿಂಪಡಿಸ್ಬಿಟ್ಟು ಒಂದು ಸೈಡ್ಗಿಟ್ಟು ಮೇಲೆ ಏನಾದ್ರು ಟೈಲ್ಸ್ ಮುಚ್ಚಿಬಿಡಿ. ಇದು ಜಾಜಿ ಹೂವಿಂದು ಬಕೆಟಲ್ಲಿ ಹಾಕಿದ್ದೆ, ಟ್ವೆಂಟಿ ಲೀಟ್ರ್ ಬಕೆಟಲ್ಲಿ ಇದೆ ನೋಡಿ, ಹೂವು ಬಿಡಲ್ಲ. ಆಮೇಲೆ ಎಲೆಗಳೆಲ್ಲ ಹಣ್ಣಾಗಿ ಹೋಗ್ತವೆ, ಬೇರು ಬರೀ ಫುಲ್ ಇದ್ರಿಗಿನ್ನ ಚಿಗುರಿರಲ್ಲ. ಇವಾಗೆಲ್ಲ ಅದನ್ನು ಪ್ರೂನ್ ಮಾಡ್ಕೊತಾ ಇದ್ದೀವಿ. ದಪ್ಪ ಎರಡು ಮೂರು ಕಡ್ಡಿ ಮಾತ್ರ ಬಿಟ್ಬಿಟ್ಟು ಸೈಡಲ್ಲಿರೋ ಬ್ರಾಂಚಸ್ ಎಲ್ಲ ಪೂರ್ತಿ ಕಟ್ ಮಾಡ್ತೀವಿ. ಇದು ಜಾಜಿ ಹೂವಿಂದು ಬೀಜ, ಇದು ಹಾಕಿದ್ರೆ ಬರುತ್ತೋ ಇಲ್ಲೋ ಗೊತ್ತಿಲ್ಲ. ಅವಾಗವಾಗ ನಾವು ಹೂವು ಕೀಳದೇ ಇದ್ದಾಗ ಈ ಥರ ಬೀಜ ಆಗುತ್ತೆ, ಕಪ್ಪಗೆ ನೋಡೋಕ್ಕೆ ಇದು ಕರಿಬೇವಿನ ಬೀಜ ಇದ್ದಂಗೆ ಇರುತ್ತೆ. ನಾನು ಟ್ರೈ ಮಾಡಿಲ್ಲ, ನೀವು ಟ್ರೈ ಮಾಡೋರು ಮಾಡ್ಬೋದು. ನೀವು ನೋಡಿ, ಇವಾಗ ತೆಗ್ದಿದ್ದೀವಿ ಬಕೆಟಿಂದ, ಎಷ್ಟು ಬೇರಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ಎಷ್ಟು ಬೇರಿದ್ದರೆ ಹೂವು ಕಮ್ಮಿ ಆಗ್ಬಿಡುತ್ತೆ. ನಾನು ಇದನ್ನು ರೀಪಾಟ್ ಮಾಡಿ ಸುಮಾರು ಎರಡೂವರೆ ಮೂರು ವರ್ಷ ಆಗ್ತಾ ಬಂದಿದೆ, ಅದರಿಂದ ಹೂವು ಕಮ್ಮಿ ಆಗಿದೆ. ಇವಾಗ ಅದನ್ನು ರೀಪಾಟ್ ಮಾಡ್ತೀವಿ. ಆಮೇಲೆ ಉದ್ದ ಜಾಸ್ತಿ ಬೆಳೆದಿರೋದ್ರಿಂದ ಇವಾಗ ಹಬ್ಸೋಕ್ಕೂ ಜಾಗ ಇಲ್ಲ ನಮಗೆ. ಅದರಿಂದ ನಾನು ಆದಷ್ಟು ಆಡ್ ಪ್ರೂನಿಂಗ್ ಮಾಡ್ತಾಯಿದ್ದೀನಿ. ಆಡ್ ಪ್ರೂನಿಂಗ್ ಮಾಡಿ ಮತ್ತೆ ಆ ಮಣ್ಣಿಗೆ ಒಂಚೂರೆಲ್ಲ ಕಲಿಸ್ಬಿಟ್ಟು, ಹಳೆ ಮಣ್ಣಿದೆಯಲ್ಲ ಅದೊಂದು ಸ್ವಲ್ಪ ಹಾಕಿ, ಇದು ಅದು ವೇಸ್ಟು ಎಲ್ಲ ಹಾಕಿ ಮತ್ತೆ ಇದನ್ನು ರೀಪಾಟ್ ಮಾಡ್ತೀನಿ. ಅದು ಈ ಥರ ಮಾಡ್ಕೊಂಡ್ರೆ ನೀವು ವರ್ಷ ಒಂದು ವರ್ಷಕ್ಕೆ ಆಗಿಲ್ಲ ಅಂದರೆ ಸುಮಾರು ಎರಡು ವರ್ಷಕ್ಕಾದ್ರು ಮಾಡಬೇಕು. ಮೂರು ವರ್ಷ ಆದಾಗ ಈ ಥರ ಜಾಸ್ತಿ ಬೇರಾಗಿ ನಾವು ಹೂವು ಕಮ್ಮಿ ಆಗುತ್ತೆ. ಅವಾಗ ನಮಗೇನು ಅನಿಸುತ್ತೆ, ಬೇರೆ ಕಡೆ ಎಲ್ಲ ಹೂವಿಂದು ನೋಡಿದಾಗ ನಮ್ಮ ಗಿಡದಲ್ಲಿ ಹೂವು ಇಲ್ಲ, ಕಮ್ಮಿ ಆಗೋಗಿದೆ ಅನಿಸುತ್ತೆ. ಹೂವು ಕಮ್ಮಿ ಆಗೋದಕ್ಕೆ ಕಾರಣ ಇಷ್ಟೇ, ಇಷ್ಟೇ ಇನ್ನೇನಿಲ್ಲ. ನೀವು ರೂಟ್ ಜಾಸ್ತಿ ಆಗಿದೆಯಾ ನೋಡ್ಕೊಂಡು ಆ ರೂಟೆಲ್ಲ ಕಟ್ ಮಾಡ್ಕೊಂಡು ಮತ್ತೆ ರೀಪಾಟ್ ಮಾಡ್ಕೊಂಡ್ರೆ ಮತ್ತೆ ಯಥಾ ರೀತಿ ಆಗುತ್ತೆ. ಈ ಜಾಜಿ ಹೂವಿಂದು ಮಲ್ಲಿಗೆ ಹೂವಿಂದು ಕಟಿಂಗಿಂದ ಬರೋ ಸಾಮಾನ್ಯ ಗಿಡಗಳು ರೂಟ್ ಕಟ್ ಮಾಡಿದರೆ ಏನೂ ಆಗಲ್ಲ.
ರೂಟ್ ಕಟ್ ಮಾಡಿದ್ರೆ ಗಿಡ ಬರುತ್ತೋ ಇಲ್ಲೋ ಅನ್ನೋ ಭಯ ಬೇಡ. ಯಾಕೆಂದರೆ ಇವು ಕಟಿಂಗಿಂದನೂ ಈಸಿಯಾಗಿ ಬೆಳೆಸ್ಬೋದು. ಮಲ್ಲಿಗೆ ಗಿಡ, ದಾಸವಾಳ ಪ್ರತಿಯೊಂದು ಅಷ್ಟೇ. ರೂಟು ಜಾಸ್ತಿ ಆದಾಗ ಪಾಟುಗಳಿಗೆ ನಾವು ಕಟ್ ಮಾಡಿ ಬೆಳೆಸಲೇಬೇಕಾಗುತ್ತೆ. ನೆಲದಲ್ಲಾದರೆ ಆ ಕೆಲಸ ಇರಲ್ಲ. ನೋಡಿ, ಈ ಥರ ನಾವು ಪೂರ್ತಿ ಮಣ್ಣು ಬಿಡಿಸ್ಕೊತಾ ಇದ್ದೀವಿ. ಒಂದಿನ ನೀರು ಹಾಕಿರಲಿಲ್ಲ, ಯಾಕೆಂದರೆ ನೀರು ಹಾಕ್ಬಿಟ್ರೆ ಒದ್ದೆ ಇದ್ದರೆ ನಾವು ಈ ಥರ ಬಿಡಿಸ್ಕೊಳ್ಳೋಕೆ ಕಷ್ಟ ಆಗುತ್ತೆ. ಅದಕ್ಕೆ ನೀವು ನಾಳೆ ರಿಪಾಟ್ ಮಾಡ್ಕೋಬೇಕು ಅಂದಾಗ ಹಿಂದಿನ ದಿನ ನೀರು ಹಾಕ್ಬೇಡಿ, ಈಸಿಯಾಗಿ ಬರುತ್ತೆ. ಆಮೇಲೆ ಬೇರು ಗಮನಿಸ್ಬೋದು ನೀವು, ತುಂಬ ಸಣ್ಣ ಸಣ್ಣ ಬೇರು, ದಪ್ಪ ಬೇರು ಎಲ್ಲೂ ಇರಲ್ಲ ಇವು. ಅದರಿಂದ ಬೇಗ ಫಿಲಪ್ ಆಗ್ಬಿಡ್ತವೆ. ದಪ್ಪ ಬೇರು ಅಂತಂದ್ರೆ ತಾಯಿ ಬೇರು ಕೂಡ ಅಷ್ಟು ದಪ್ಪ ಇರಲ್ಲ ಇದರಲ್ಲಿ, ಎಲ್ಲ ಸುತ್ತ ಸಣ್ಣ ಬೇರೇ ಬರುತ್ತೆ. ನಾನು ಹೋದ ವರ್ಷ ಆ ವರ್ಷ ಸುತ್ತ ಬರೋ ಸಣ್ಣ ಸಣ್ಣ ಬೇರೆಲ್ಲ ಕಟ್ ಮಾಡಿ ಕಟ್ ಮಾಡಿ ತೆಗೆದು ಗೊಬ್ಬರ ಹಾಕಿದ್ರೂ ಅದು ಸರಿಯಾಗಿ ಹೂವು ಬಿಡಲಿಲ್ಲ. ಅದರಿಂದ ಈ ಸರಿ ರೀಪಾಟ್ ಮಾಡ್ತಾಯಿದ್ದೀನಿ. ಸುಮಾರು ಗಿಡ ರೀಪಾಟ್ ಮಾಡೋವಿದ್ದಾವೆ, ಹಣ್ಣಿನವು, ಮಲ್ಲಿಗೆ ಗಿಡದ್ದು ಎಲ್ಲ. ನೋಡಿ ನೋಡಿ ನಾನು ಫಸ್ಟು ಮೇಲ್ಗಡೆ ಎಲ್ಲ ಗಮನಿಸ್ತೀನಿ. ಜಾಸ್ತಿ ರೂಟ್ ಬೌಂಡ್ ಆಗಿರೋ ಮಾತ್ರ ರೀಪಾಟ್ ಮಾಡ್ತಾಯಿದ್ದೀನಿ. ಇನ್ನು ಮಿಕ್ಕಿರೋವಕ್ಕೆಲ್ಲ ನಾನು ಮೇಲ್ಗಡೆ ಒಂದು ಐದಾರು ಇಂಚ್ ಮಣ್ಣು ತೆಗೆದ್ಬಿಟ್ಟು ಅದಕ್ಕೆ ಗೊಬ್ಬರನೋ ಅಥವಾ ಕಿಚನ್ ವೇಸ್ಟೋ ಎಲ್ಲ ಕೊಟ್ಬಿಟ್ಟು ಮತ್ತೆ ಅದನ್ನು ರೆಡಿ ಮಾಡ್ತಾಯಿದ್ದೀನಿ. ಈ ಥರ ತುಂಬ ಗಿಡಗಳು ಮಾಡ್ತಾಯಿದ್ದೀನಿ. ನಿಮಗೆ ಹೊಸಬ್ರು ಯಾರಾದರೂ ಗಾರ್ಡನ್ ಮಾಡೋರಿಗೆ ಉಪಯೋಗ ಆಗುತ್ತೆ ಅಂತೇಳ್ಬಿಟ್ಟು ನಾನೆಲ್ಲ ಡೀಟೇಲಾಗಿ ತೋರಿಸ್ತಾ ಇದ್ದೀನಿ. ಅದು ಅಲ್ಲದೆ ಮೊನ್ನೆ ಒಬ್ಬರು ಕೇಳಿದರು, ನೀವು ಯಾವ ಗಿಡ ರಿಪಾಟ್ ಮಾಡಿದ್ರೂ ಅದನ್ನು ನಮಗೆ ಶೇರ್ ಮಾಡಿ, ನಮಗೆ ಗೊತ್ತಾಗುತ್ತೆ ಅಂತ. ಅದರಿಂದ ನಾನು ರಿಪಾಟ್ ಮಾಡೋವೆಲ್ಲ ವಿಡಿಯೋಗಳು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನೋಡಿ, ಎಲ್ಲ ಬೇರು ತೆಗೆದಿದ್ದೀವಿ ಇವಾಗ. ಆದರೂ ಎಷ್ಟು ಬೇರಿದೆ ನೀವು ಈಗಲೂ ನೋಡ್ಬೋದು. ಎಲ್ಲಿ ದಪ್ಪ ಬೇರು ಕಾಣಿಸ್ತಾ ಇಲ್ಲ, ಎಲ್ಲ ಸಣ್ಣ ಬೇರುಗಳೇ, ಚಿಕ್ಕ ಚಿಕ್ಕದ ಬೇರು. ಇವನ್ನ ಕಟ್ ಮಾಡಿದ್ರೂ ಏನಾಗಲ್ಲ. ಇದ್ರ ಫಸ್ಟ್ ಮಣ್ಣು ಬಿಡಿಸ್ಕೊಳ್ಳಿ, ಯಾಕೆಂದರೆ ಒಳಗಡೆ ಮಣ್ಣು ಗಟ್ಟಿ ಇರುತ್ತೆ ಬುಡದಲ್ಲಿ. ನಾವು ಮಣ್ಣು ಬಿಡಿಸ್ಕೊಳ್ಳಿಲ್ಲ ಅಂದರೆ ನೆಕ್ಸ್ಟು ಹೊಸ ಬೇರು ಬರೋಕ್ಕೆ ಮಣ್ಣು ಗಟ್ಟಿ ಇರೋದ್ರಿಂದ ಬೇಗ ಬೇರು ಹರಡಲ್ಲ. ಅದರಿಂದ ನೀವು ಆದಷ್ಟು ಬೇರೊಳಗಿರೋ ಮಣ್ಣೆಲ್ಲ ತೆಗೆದ್ಬಿಡಿ. ಹೊಸ ಮಣ್ಣು ಹೊಸ ಗೊಬ್ಬರ ಸಿಕ್ಕಾಗ ಆ ಬೇರುಗಳು ಬೇಗ ಬೇಗನೆ ಬೆಳೀತವೆ. ಇದು ಒಂದೇ ಕಟ್ಟಿಂಗಿಂದ ಬಂದಿರೋದು, ಬ್ರಾಂಚಸ್ ಆಗಿ ಅಷ್ಟು ದಪ್ಪ ಇದೆ. ಮೂರು ಕಟ್ಟಿಂಗು ದಪ್ಪ ಇದೆ ನೋಡಿ. ಒಂದು ಕಟ್ಟಿಂಗ್ ಇಟ್ಟಿದ್ದು ಕೆಳಗಡೆಯಿಂದ ಬೇರಿಂದ ಬಂದು ಮೂರು ಗಿಡದ ಥರ ನಿಮಗೆ ಕಾಣಿಸ್ತಾ ಇದೆ. ಅದು ಒಂದೇ ಗಿಡನೇ, ನಾನು ಕಟಿಂಗಿಂದನೇ ಬೆಳೆಸಿದ್ದು. ಫಸ್ಟ್ ಸರಿ ಒಂದು ಸರಿ ತಂದಿದ್ದಷ್ಟೇ. ಇದ್ರ ಕಟಿಂಗ್ ಇನ್ನೊಂದು ಇಟ್ಟಿದ್ದೆ, ಅದು ಹೂವು ಯಾಕೋ ಚಿಕ್ಕದಾಗಿ ಬಿಡುತ್ತೆ. ಅದನ್ನು ಈ ಸರಿ ನಾನು ಪೂರ್ತಿ ತೆಗೆದುಬಿಡ್ತೀನಿ. ತೆಗೆದುಬಿಟ್ಟು ವೈಟ್ ಜಾಜಿ ಹೂವು ಇದೆಯಲ್ಲ, ಅದ್ರ ಕಟಿಂಗ್ ಇಟ್ಕೊಂಡು ಗಿಡ ಮಾಡಿದ್ದೀನಿ, ಅದನ್ನು ಹಾಕ್ತೀನಿ. ಯಾಕೆಂದರೆ ಹೂವು ಸೈಜ್ ಕಮ್ಮಿ ಇದ್ದಾಗ ವೇಸ್ಟು. ಇದು ತಾಯಿ ಬೇ ತಾಯಿ ಗಿಡದಿಂದನೇ ನಾವು ಕಟಿಂಗ್ ಇಟ್ಟರೂ ಒಂದೊಂದು ಸರಿ ಹೂವು ಚಿಕ್ಕದಾಗಿ ಬರುತ್ತೆ. ಕಾರಣ ಏನು ಅಂತ ನನಗೂ ಗೊತ್ತಿಲ್ಲ. ಹೋದ ವರ್ಷ ಒಂದು ಸ್ವಲ್ಪ ಗೊಬ್ಬರ ಕೊಟ್ಟು ನೋಡಿದೆ, ಹೂವು ಸೈಜ್ ದೊಡ್ಡದಾಗ್ಬೋದು ಅಂತ, ಆದರೆ ಆಗಲಿಲ್ಲ. ಅದಕ್ಕೆ ಈ ವರ್ಷ ಅದನ್ನು ಪೂರ್ತಿ ತೆಗಿತೀನಿ. ಅದು ಪಾಟಲ್ಲಿದೆ, ಸಿಕ್ಸ್ಟೀನ್ ಇಂಚ್ ಪಾಟಲ್ಲಿದೆ.
ಅದನ್ನು ತೆಗೆದು ಇದು ಮಾಡ್ತೀನಿ. ಇವಾಗ ಈ ಬೇರನ್ನು ನೀವು ವೇಸ್ಟ್ ಮಾಡಬೇಡಿ. ನೆಕ್ಸ್ಟು ನಾವು ರಿಪಾಟ್ ಮಾಡ್ತೀವಲ್ಲ, ಈ ಬಕೆಟಲ್ಲೇ ನೋಡಿ ಓಲೆಲ್ಲ ಸ್ವಲ್ಪ ಕ್ಲೀನಾಗಿ ಕ್ಲೀನ್ ಮಾಡ್ಕೊಳ್ಳಿ. ಯಾಕೆಂದರೆ ಮಣ್ಣೋಗಿ ಹೋಗಿ ಓಲ್ ಸ್ವಲ್ಪ ಬ್ಲ್ಯಾಕ್ ಆಗಿರುತ್ತೆ. ಯಾಕೆಂದರೆ ಇದರಲ್ಲೇ ಇನ್ನೂ ಒಂದು ಒಂದೂವರೆ ವರ್ಷ ಗಿಡ ಇರಬೇಕಾಗುತ್ತಲ್ವ, ಅದಕ್ಕೆ ಓಲ್ ಕ್ಲೀನ್ ಮಾಡ್ಕೊಂಡು ಮತ್ತೆ ಯಥಾ ರೀತಿ ನಾನು ಇಡ್ತೀನಲ್ಲ ಟೈಲ್ಸ್ ಪೀಸು ಅಥವಾ ಚಿ ಏನೂ ಇಲ್ಲ ಅಂದರೆ ಚಿಪ್ಪು ಕೂಡ ಇಡ್ಬೋದು, ಚಿಪ್ಪು ಒಡೆದ್ಬಿಟ್ಟು ಇಡ್ಬೋದು. ಆಮೇಲೆ ಯಾವ್ದಾದ್ರು ಒಡೆದಿರೋ ಮಣ್ಣಿನ ಪಾಟ್ ಇರುತ್ತಲ್ಲ ಅವನ್ನೆಲ್ಲ ಇಟ್ಕೋಬೋದು. ನೋಡಿ, ಇದೇ ಇವಾಗ ಆ ಮಣ್ಣಿಗೆ ನಾವು ಬೇವಿನ ಹಿಂಡಿ ಹಾಕ್ತಾಯಿದ್ದೀವಿ. ಬೇವಿನ ಹಿಂಡಿ ಕಂಪಲ್ಸರಿ ಹಾಕಬೇಕು. ಆಮೇಲೆ ಫಂಗಸೈಡ್ ಇದ್ದರೆ ಫಂಗಸೈಡ್ ಹಾಕಿ, ಅಕಸ್ಮಾತ್ ಫಂಗಸೈಡ್ ಇಲ್ಲ ಅಂದರೆ ಅರಶಿನ ಹಾಕ್ಕೋಬೋದು. ಅರಶಿನನೂ ಆಂಟಿಸೆಪ್ಟಿಕ್ಕು, ಅದನ್ನು ಹಾಕ್ಕೊಳ್ಳಿ. ಬೂದಿ ಇದ್ದರೆ ಬೂದಿನೂ ಹಾಕ್ಕೊಳ್ಳಿ. ಆದಷ್ಟು ಬೂದಿ ಕಮ್ಮಿ ಮಾಡಿ, ಬೇಸಿಗೆ ಬರುತ್ತೆ. ಇವಾಗ ನಾನು ಬೇವಿನ ಹಿಂಡಿ ವರ್ಮಿ ಕಾಂಪೋಸ್ಟ್ ಹಾಕ್ತಾಯಿದ್ದೀನಿ. ಇದಕ್ಕೆ ವರ್ಮಿ ಕಾಂಪೋಸ್ಟ್ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತೀವಿ. ಇದಕ್ಕೆ ನಾನು ಕೋಕೋಪಿಟ್ ಹಾಕಿಲ್ಲ, ಯಾಕೆಂದರೆ ಮಣ್ಣು ಬಿಡಿ ಬಿಡಿಯಾಗೇ ಇದೆ, ಅದರಿಂದ ಕೋಕೋಪಿಟ್ ಏನು ಅವಶ್ಯಕತೆ ಇರಲ್ಲ. ನೀವು ಕಲಸೋವಾಗ ನೋಡಿದರೆ ಗೊತ್ತಾಗುತ್ತೆ ಎಷ್ಟು ಬಿಡಿ ಬಿಡಿಯಾಗಿದೆ ಅಂತ. ಒಂದಿನ ನೀರು ಹಾಕ್ತಾಯಿದ್ರು ಉಂಡೆ ಕಟ ಉಂಡೆ ಥರ ಕಟ್ಕೊಂಡಿಲ್ಲ. ಆಮೇಲೆ ಚಿಕ್ಕ ಚಿಕ್ಕ ಬೇರು ಇರೋದ್ರಿಂದ ಆ ಬೇರೆಲ್ಲ ಕೊಳೆತು ಕರಗಿದಾಗ ಮಣ್ಣು ಇನ್ನೂ ರಿಚ್ ಆಗುತ್ತೆ. ಅದರಿಂದ ಈ ಥರ ಎಲ್ಲ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಫಸ್ಟು ಮಿಕ್ಸ್ ಮಾಡ್ಕೊಂಡು ನೀವು ಮಾಮೂಲಿ ನಾನು ವೇಸ್ಟ್ ಮಾಡ್ತೀನಲ್ಲ ಆ ಥರ ಮಾಡ್ಬೋದು. ಇವತ್ತು ಲಾಸ್ಟಲ್ಲಿ ತೋರಿಸ್ತೀನಿ ಇವತ್ತು ಮಲ್ಲಿಗೆ ಗಿಡಗಳು ಎಷ್ಟು ರಿಪಾಟ್ ಮಾಡಿದೆ ಏನು ಅಂತ. ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತೀರಾ ಅಂದ್ಕೊಂಡು ವಿಡಿಯೋ ಶೇರ್ ಮಾಡಿದ್ದೀನಿ. ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಈ ವಿಡಿಯೋ ಹೆಂಗಿದೆ ಅಥವಾ ನಿಮ್ಗೆ ಉಪಯೋಗ ಇದೆ ಅಂತ ಕಮೆಂಟಲ್ಲಿ ಹೇಳಿದ್ರೆ ನಮ್ಗೆ ಇನ್ನೂ ಖುಷಿಯಾಗುತ್ತೆ. ನೋಡಿ, ಇವಾಗ ಎಲ್ಲ ಕಲಸಾದ್ಮೇಲೆ ಕೈಯಲ್ಲಿ ಮುಷ್ಟಿ ಮಾಡ್ಕೊಂಡು ನೋಡಿ, ಮಣ್ಣು ಮುದ್ದೆ ಥರ ಇಲ್ಲ ಅಂದರೆ ಆ ಮಣ್ಣು ನೀವು ರಿಪಾಟ್ಗೆ ರೆಡಿ ಇದೆ ಅಂತ ಅರ್ಥ. ನಾನು ಇವಾಗ ಅದರಲ್ಲಿರೋ ಬೇರೆಲ್ಲ ತೆಗೆದ್ಬಿಟ್ಟು ಆರಿಸಿ ಇದಕ್ಕೆ ಹಾಕಿದ್ದೀನಿ. ಸುಮಾರು ಕಾಲು ಭಾಗ ಬಕೆಟ್ ಬರೀ ಬೇರೆ ಬಂದಿದೆ. ಇವಾಗ ನಾವು ಕಲಸಿರೋ ಮಣ್ಣು ಅದಕ್ಕೆ ಹಾಕ್ಕೋಬೇಕು. ಹಾಕ್ಕೊಂಡು ಸುಮಾರು ಎರಡು ಇಂಚು ಮೂರು ಇಂಚು ಹಾಕ್ಕೊಳ್ಳಿ. ಹಾಕ್ಕೊಂಬಿಟ್ಟು ನಿಮಗೆ ಕಿಚನ್ ವೇಸ್ಟ್ ಇದ್ದರೆ ಅಥವಾ ಗಾರ್ಡನ್ ವೇಸ್ಟ್ ಇದ್ದರೆ ಅದು ಹಾಕ್ಬೋದು. ನನ್ನ ಹತ್ರ ಇವಾಗ ಜಾಜಿ ಹೂವಿನ ಇದೆಲ್ಲ ಕಟ್ ಮಾಡಿದ್ನಲ್ವ, ಅದನ್ನೇ ಇದಕ್ಕೆ ಹಾಕ್ತೀವಿ. ನೋಡಿ, ಇದೆಲ್ಲ ಜಾಜಿ ಹೂವಿಂದು ಇವಾಗ ಕಟ್ ಮಾಡಿದ್ವಲ್ಲ, ಬ್ರಾಂಚಸ್ ಎಲ್ಲ ಕಟ್ ಮಾಡಿದ್ವಿ. ಕಡ್ಡಿ, ಎಲೆ, ಚಿಕ್ಕ ಬ್ರಾಂಚು ಎಲ್ಲ ಪ್ರತಿಯೊಂದು ನೀವು ಒಂದು ಎಲೆನೂ ವೇಸ್ಟ್ ಮಾಡೋಂಗಿಲ್ಲ. ಆಮೇಲೆ ಇದಕ್ಕೆ ಯಾವುದು ಬೆಸ್ಟಾಗಿ ಅಟ್ಯಾಕ್ ಆಗಿಲ್ಲ. ನೀವು ಎಲೆಗಳು ಗಮನಿಸಿದರೆ ನೋಡ್ಬೋದು, ಯಾಕೆಂದರೆ ಬೇರು ಜಾಸ್ತಿ ಇಳಿದ್ಬಿಟ್ಟೆ ಅದು ಎಲೆಗಳು ಜಾಸ್ತಿ ಹಸ್ರಾಗಿಲ್ಲ, ಬಾಡ್ದಂಗೆ ಇದ್ದಾವೆ ಅಷ್ಟೇ. ಇವಾಗ ನೋಡಿ ಕಡ್ಡಿಗಳು ಕೂಡ ಹಾಕ್ತಾಯಿದ್ದೀವಿ. ಅಕಸ್ಮಾತ್ ನಿಮ್ಗೆ ಏನಾದ್ರು ಅದರಲ್ಲಿ ಫಂಗಸ್ ಏನಾರು ಇದೆ ಅಂತ ಅನಿಸಿದರೆ ಲಾಸ್ಟಲ್ಲಿ ಒಂಚೂರು ಫಂಗಸೈಡ್ ಹಾಕ್ಕೊಳ್ಳಿ. ಸಾಫ್ಟ್ ಫಂಗಸೈಡ್ ಅಂತ ಬರುತ್ತೆ, ಅದು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಇದು ನೋಡಿ ಬ್ರೌನ್ ಪೇಪರು, ನಾವು ಪಾರ್ಸಲ್ಲು ಅದೆಲ್ಲ ಆನ್ಲೈನಲ್ಲಿಂದ ತರಿಸ್ತೀವಲ್ಲ, ಪ್ಲಾಸ್ಟಿಕ್ ಇರಬಾರ್ದು, ಬರೀ ಬ್ರೌನ್ ಪೇಪರ್ ಇದ್ದರೂ ಕೂಡ ಅದು ಚಿಕ್ಕ ಚಿಕ್ಕ ಪೀಸ್ ಮಾಡಿ ಕಿಚನ್ ವೇಸ್ಟ್ ಗೊಬ್ಬರ ಮಾಡೋವಾಗಲೂ ಹಾಕ್ಕೋಬೋದು, ಈ ಥರ ರೀಪಾಟ್ ಮಾಡೋವಾಗಲೂ ಹಾಕ್ಬೋದು. ಒಂದು ಸ್ವಲ್ಪ ಕಿಚನ್ ವೇಸ್ಟಲ್ಲಿ ಬದನೆಕಾಯಿ ಊರಿಂದ ತಂದಿದ್ದು ತುಂಬ ಹಣ್ಣಾಗ್ಬಿಟ್ಟಿದ್ವು, ಅವನ್ನು ನಾನು ನಾಲ್ಕು ಹೋಳು ಕಟ್ ಮಾಡಿ ಹಾಕಿದ್ದೀನಿ. ಇವಾಗ ನೀವು ಬಕೆಟಲ್ಲಿ ಗಮನಿಸ್ಕೋಬೋದು, ಒಂದು ಐದು ಇಂಚುವರೆಗೂ ನಾವು ವೇಸ್ಟ್ ತುಂಬಿದ್ದೀವಿ. ಮಣ್ಣಲ್ಲೂ ಕೆಳಗಡೆ ಮೇ ಕೆ ಮೇಲೆ ಮಣ್ಣು ಅಷ್ಟೇ, ಇನ್ನೆಲ್ಲ ವೇಸ್ಟೇ ಹಾಕಿದ್ದೀವಿ. ಇದೇ ನೀವು ಪ್ರೆಸ್ ಮಾಡಿ ಗಿಡ ಇಟ್ಟು ರೀಪಾಟ್ ಮಾಡೋದ್ರಿಂದ ಇದು ಕೊಳೆತು ಇನ್ನೊಂಚೂರು ಕೆಳಗೋಗುತ್ತೆ. ಆಮೇಲೆ ಈ ವರ್ಷ ಚೆನ್ನಾಗಿ ಹೂವು ಬಿಡುತ್ತೆ. ನೆಕ್ಸ್ಟ್ ಇಯರ್ ನೀವು ಕೆಳಗಡೆ ಹೋಗಿರೋದನ್ನು ಒಂಚೂರು ತೆಗೆದ್ಬಿಟ್ಟು ಮತ್ತೆ ನಾವು ವೇಸ್ಟೆಲ್ಲ ಹಾಕಿ ಮತ್ತೆ ಮಾಡೋದ್ರಿಂದ ಇನ್ನೂ ಎರಡು ವರ್ಷ ನಾವು ಇದೇ ಪಾಟಲ್ಲಿ ಗಿಡಗಳ್ನ ಬೆಳೆಸ್ಕೋಬೋದು. ಬಕೀಟಾಗಲಿ ಪಾಟಲ್ಲಿ, ಚಿಕ್ಕ ಪಾಟಾದರೆ ನೀವು ತಿಂಗಳು ತಿಂಗಳು ಅದು ವರ್ಷ ವರ್ಷ ಸಾರಿ ವರ್ಷ ವರ್ಷವೇ ಬದಲಾಯಿಸ್ಬೇಕಾಗುತ್ತೆ. ನೀವು ಸ್ವಲ್ಪ ದೊಡ್ಡ ಬಕೀಟು ಅಥವಾ ದೊಡ್ಡ ಪಾಟಲ್ಲಾದರೆ ಎರಡು ವರ್ಷಕ್ಕೊಂದು ಸರಿ ಮಾಡ್ಕೋಬೋದು. ನೀವು ನೋಡಿದರೆ ಗೊತ್ತಾಗುತ್ತೆ ಜಾಜಿ ಹೂವಿನ ಬೇರು ಎಷ್ಟಿತ್ತು, ಎಷ್ಟು ಕಟ್ ಮಾಡಿದ್ದೀನಿ ಅಂತ. ಈ ಥರ ಕಟ್ ಮಾಡ್ಕೊಳ್ಳಿ. ಹೊಸಬ್ರಿಗೆ ಭಯ ಇದ್ದರೆ ಏನೂ ಆಗಲ್ಲ ಇದು. ಅಕಸ್ಮಾತ್ ನಿಮಗೆ ಏನಾರ ಗಿಡ ಹೋಗುತ್ತೆ ಅನ್ನೋ ಭಯ ಇದ್ದರೆ ಫಸ್ಟೇ ಒಂದು ಎರಡು ಮೂರು ಕಟಿಂಗ್ ಇಟ್ಕೊಂಬಿಡಿ, ಬರುತ್ತೆ. ಇವಾಗ ಇವಾಗೆಲ್ಲ ಗಿಡ ಚಿಗುರೋ ಕಾಲ. ನೀವು ಇನ್ನು ಬರೋ ತಿಂಗಳಿಂದ ದಾಸವಾಳದ ಕಟಿಂಗ್ ಕೂಡ ಇಟ್ಕೋಬೋದು. ಮಲ್ಲಿಗೆ ಗಿಡ ಯಾವುದೇ ಕಟಿಂಗ್ ಇಟ್ಟರೂ ಬರುತ್ತೆ. ಏನಂದರೆ ಕಟಿಂಗ್ ಇಟ್ಟಾಗ ಬೇಸಿಗೆಗಾಲದಲ್ಲಿ ಅದ್ರ ಒದ್ದೆ ಎಲ್ಲೂ ಒಣಗ್ದಂಗೆ ನೋಡ್ಕೋಬೇಕು. ಯಾವಾಗಲೂ ನೀರಿನಂಶ ಇರಬೇಕು. ನಾನು ಫಸ್ಟ್ ಹಳೆ ವಿಡಿಯೋ ತೋರಿಸ್ ಹಳೆ ವಿಡಿಯೋಗಳ ತೋರಿಸ್ದಂಗೆ ಯಾವುದಾದ್ರು ಟ್ರೇಯಲ್ಲಿ ನೀರು ಹಾಕ್ಬಿಟ್ಟು ನಾವು ಕಟಿಂಗ್ ಇಟ್ಟಿರೋ ಪಾಟ್ಗಳು ಅದರಲ್ಲಿ ಇಟ್ಬಿಟ್ರೆ ನಾವು ನೀರು ನೋಡೋ ಅವಶ್ಯಕತೆ ಇರೋಲ್ಲ. ಬೇಸಿಗೆಗಾಲದಲ್ಲಿ ಕಟಿಂಗ್ ಇಟ್ಕೊಳ್ಳೋರು ಆ ಥರ ಎಚ್ಚರಿಕೆ ಮಾಡ್ಕೊಂಡ್ರೆ ಎಲ್ಲ ಯಾವುದೇ ಕಟಿಂಗ್ ಆಗಲಿ ಹೋಗೋಲ್ಲ. ನಾನು ಯಾವ ಕಟಿಂಗ್ ಇಟ್ರೂ ರೂಟು ಹಾರ್ಮೋನು ಅದು ಯಾವುದೂ ಇಟ್ಟಿಲ್ಲ, ಅಲೋವೆರಾನು ಜಾಸ್ತಿ ಹಾಕಿಲ್ಲ, ಏ ಹಂಗೆ ಹಾಕ್ಬಿಡ್ತೀನಿ. ಆದರೂ ಇವತ್ತಿನವರೆಗೂ ನನಗೆ ಯಾವುದೂ ಫೇಲ್ ಆಗಿಲ್ಲ. ರೀಪಾಟ್ ಆದಮೇಲೆ ನೋಡಿ, ಎಪ್ಸಮ್ ಸಾಲ್ಟ್ ಮಾತ್ರ ಮರಿಬೇಡಿ ಯಾವುದೇ ಕಾರಣಕ್ಕೆ. ಯಾಕೆಂದರೆ ಪೂರ್ತಿ ಬೇರು ಈಚೆ ತೆಗೆದು ಮತ್ತೆ ಬೇರಿಟ್ಟಿರ್ತೀವಿ, ಅದರಿಂದ ಎಪ್ಸಮ್ ಸಾಲ್ಟ್ ಹಾಕಬೇಕು. ಆಮೇಲೆ ಇಷ್ಟು ಮಣ್ಣು ಉಳೀತು ನೋಡಿ, ಆ ಪಾಟಿಂದ ಇಷ್ಟು ಮಣ್ಣು ಇವಾಗ ಚಿಕ್ಕ ಪಾಟಿಗೆ ಆಗೋಷ್ಟು ಉಳೀತು. ಈ ಸರಿ ಪ್ರತಿ ಸರಿ ನಾವು ರೀಪಾಟ್ ಮಾಡಿದಾಗ ನಮಗೆ ಮಣ್ಣು ಉಳಿತಾನೇ ಬರುತ್ತೆ. ಒಂದು ಸರಿ ಮಣ್ಣು ತಂದು ಒಂದು ಎರಡು ಮೂರು ಸರಿ ಅದಾದಮೇಲೆ ನೀವು ಮಣ್ಣು ತರೋ ಅವಶ್ಯಕತೆಯೇ ಇರಲ್ಲ. ಇದು ವಿರಜಾಜಿ, ಇದನ್ನು ಮಾಡಿದ್ವಿ. ಇದನ್ನು ತೆಗೆದ್ಬಿಟ್ಟು ಕೆಳಗಡೆ ಚಿಕ್ಕ ಪಾಟಲ್ಲಿ ಹಾಕಿದ್ದೀನಿ. ಒಂದು ಮಾತ್ರ ಚಿಕ್ಕದಿತ್ತು, ಇನ್ನೆರಡು ದೊಡ್ಡವಿತ್ತು. ಯಾವ್ಯಾವಕ್ಕೆ ಮುಖ್ಯನೋ ಅದಕ್ಕೆ ಪಾಟ್ ಹಾಕ್ಬಿಟ್ಟು ಎಲ್ಲ ರೀಪಾಟ್ ಮಾಡಿದ್ದೀವಿ. ಈ ಥರ ಅವತ್ತಿನ ಕೆಲಸ ಭಾನುವಾರದ ದಿನವೇ ತುಂಬ ಆಯಿತು. ಸುಮಾರು ನಾಲ್ಕು ಮಲ್ಲಿಗೆ ಗಿಡ, ಹಣ್ಣಿನ ಗಿಡದ್ದು ಮೊನ್ನೆ ಹಾಕಿದ್ದೀನಿ ವಿಡಿಯೋ. ಆ ವ ಎರಡೂ ಮ ವಿಡಿಯೋ ಒಂದೇ ದಿನ ಮಾಡಿದ್ದು, ಆದರೆ ವಿಡಿಯೋ ದೊಡ್ಡದಾಗುತ್ತೆ ಅಂತ ಎರಡು ಪಾರ್ಟ್ ಮಾಡಿ ಹಾಕಿದ್ದೀನಿ. ಇವಾಗ ನೋಡಿ, ಇದು ಇದು ಸೆಟ್ಟಾಗೋವರೆಗೂ ನಾವು ಈ ಕಡೆಯೇ ಇಡ್ತೀವಿ. ಇಟ್ಬಿಟ್ಟು ಆ ಕಡೆ ಸ್ವಲ್ಪ ಎಲ್ಲ ಆದಮೇಲೆ ಒಂದೇ ಸರಿ ಕ್ಲೀನ್ ಮಾಡ್ಕೊಂಡು ಜೋಡ್ಸೋಣ ಅಂದ್ಕೊಂಡಿದ್ದೀವಿ. ಇನ್ನೂ ಸುಮಾರು ಹದಿನಾರು ಗಿಡ ಇರ್ಬೋದು. ನಮಸ್ತೆ, ಇನ್ನೊಂದು ವಿಡಿಯೋದಾಗ ಸಿಗ್ತೀನಿ.